ಮಿಕ್ಸಿಂಗ್ ಬೇಳೆ ಪಪ್ಪು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಹೆಂಗೆ ಮಾಡೋದಂದ್ರೆ ಏನೇನು ಸೊಪ್ಪು ಹಾಕಿದ್ದೀನಿ, ಒಂದು 5 ಥರ ಸೊಪ್ಪಾದರೆ ಹಾಕ್ಬಿಟ್ಟಿದ್ದೀನಿ. ಎಲ್ಲರೂ ಒಂದೊಂದು ಥರ ಸೊಪ್ಪು ಹಾಕ್ತಾರೆ, ನಾನಾದರೆ ಇವತ್ತು ವೆರೈಟಿಯಾಗಿ ಹಾಕಿದ್ದೀನಿ. ಅದೇನಂತ ಹೇಳ್ತೀನಿ ನೋಡಿ. ನಾನು ಬೇಳೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಿಮೀರಿ ಮತ್ತು ಮೆಣಸಿನ್ಕಾಯಿ ಗಿಡದಾಗೆ ಮೆಣಸಿನ್ಕಾಯಿ ಸೊಪ್ಪು, ಈ ಟೊಮೊಟೊ ಸೊಪ್ಪು ಎಲ್ಲ ಮಿಕ್ಸಿಂಗ್ ಮಾಡ್ತಾಯಿದ್ದೀನಿ ಇವತ್ತು. ಇದು ಬೇಳೆ ಸೊಪ್ಪು ಜೊತೆಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಗಿಡದ ಎಲೆ, ಈ ಟೊಮೊಟೊ ಎಲೆ ಇಷ್ಟು ಹಾಕಿದ್ದೀನಿ ನೋಡಿ. ಮತ್ತು ಟೊಮೊಟೊ ಒಂದು 4 ಟೊಮೊಟೊ, ಒಂದು 4-5 ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿಕೊಂಡು ಬದನೆಕಾಯಿ, ಬೇಳೆ ನೆನೆಸಿಟ್ಟಿದ್ದೀನಿ ನೋಡಿ. ಬೇಳೆ ಒಂದು 1/4 ಕೆ ಜಿಯಲ್ಲಿ ಅರ್ಧ ನೋಡಿ. ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಚೆನ್ನಾಗಿ ಒಂದು ಸ್ವಲ್ಪ ಹೆಂಚಿನ ಮೇಲೆ ಈ ಹುರ್ಕೊಳ್ಳಿ. ಹುರ್ಕೊಂಡು ಮಾಡಿಕೊಂಡ್ರೆ ಗ್ಯಾಸ್ಟ್ರಿಕ್ ಅನ್ನೋದು ಆಗೋಲ್ಲ. ಸೊಪ್ಪಿನ ಸಾರು ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ಎಣ್ಣೆ ಹಾಕಂಗಿಲ್ಲ, ಹಂಗೆ ಹುರ್ಕೊಳ್ಳಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಚುಚ್ಚಿ ಹಾಕಿ, ಯಾಕಂದರೆ ಸಿಡಿದ್ರೆ ಮತ್ತೆ ಮುಖದ ಮೇಲೆ ಬಿದ್ದರೆ ಕಷ್ಟ ಅಲ್ವಾ, ಅದಕ್ಕೆ. ನೋಡಿ ಚೆನ್ನಾಗಿ ಹುರಿದಿದ್ದೀನಿ. ಇದನ್ನು ಇವಾಗ ಬೇಳೆ ಎಲ್ಲ ಹಾಕ್ಕೊತೀನಿ ನೋಡಿ. ಟೊಮೊಟೊ ಹಾಕಿದ್ದೀನಿ. ಒಂದು ಕೈಯಲ್ಲಿ ಮಾಡೋಕ್ಕೆ ಒಂದು ಸ್ವಲ್ಪ ಇಬ್ಬಂದಿ ಆಗ್ತಾಯಿದೆ, ಅದಕ್ಕೆ ವೀಡಿಯೋ ಇದು ಮಾಡ್ಕೊತೀನಿ, ಬೇಜಾರಾಗಬೇಡಿ. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಬದನೆಕಾಯಿ, ಬೇಳೆ ಎಲ್ಲ ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಸೊಪ್ಪು ಚೆನ್ನಾಗಿ ಕಟ್ ಮಾಡಿ ಚಿಕ್ಕದಾಗಿ ತೊಳೆಯೋಕೆ ಹಾಕಿ ತೊಳೆದು ಇದರಲ್ಲಿ ಸೊಪ್ಪಲ್ಲಿ ಇಡ್ತಾಯಿದ್ದೀನಿ. ಇದಕ್ಕೆ ದೊಂಟು ಸ್ವಲ್ಪ ಇತ್ತು, ದೊಂಟು ಸಮೇತ ಹಾಕಿದ್ದೀನಿ ನೋಡಿ. ಉಪ್ಪು, ಹುಣಸೆಹಣ್ಣು, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಹುಳಿ ಟೊಮೊಟೊ ಆದರೆ ಹಾಕೋಂಗಿಲ್ಲ, ಮಾಮೂಲಿ ಟೊಮೊಟೊ ಆದರೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಇವಾಗ ಕುಕ್ಕರಲ್ಲಿಟ್ಟು ಒಂದೆರಡು ಕೂಗು ಕೂಗಿಸ್ಕೊಂಬನ, ವಿಜಿಲ್ ಬಂದರೆ ಸಾಕು. ಒಗ್ಗರಣೆ ವಿಜಿಲ್ ಬರೋ ಅಷ್ಟೊತ್ತಿಗೆ ಒಗ್ಗರಣೆಗೆ ಬೇಕಾಗಿರೋದೆಲ್ಲ ರೆಡಿ ಮಾಡಿದ್ದೀನಿ. ಒಗ್ಗರಣೆಗೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ ನೋಡಿ. ಸ್ವಲ್ಪ ಎಣ್ಣೆ, ಕರ್ಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಇಷ್ಟು ಒಗ್ಗರಣೆಗೆ. ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನೆಲ್ಲ ಮ್ಯಾಶ್ ಮಾಡ್ತೀನಿ. ಮಸೆ ಗುಂಡು ತಗೊಂಡು ಅದರಲ್ಲಿ ಮಸಿತೀನಿ ಚೆನ್ನಾಗಿ, ಮಿಕ್ಸಿಗೆ ಹಾಕಲ್ಲ ನೋಡಿ. ಮಸೆ ಗುಂಡಲ್ಲಿ ಚೆನ್ನಾಗಿ ಮಸಿತೀನಿ. ಹಿಂಗೆಲ್ಲ ನುಣ್ಣಗೆ ಮಸ್ಕೋಬೇಕು. ಚೆನ್ನಾಗಿ ಮಸ್ತ ಮೇಲೆ ಆಮೇಲೆ ಒಗ್ಗರಣೆ ಹಾಕ್ಕೋಬೇಕು. ನೋಡಿ ಚೆನ್ನಾಗಿ ಮ್ಯಾಶ್ ಮಾಡಿದ್ದೀನಿ. ಈಗ ನೋಡಿ ಚೆನ್ನಾಗಿ ನುಣ್ಣಗಾಗ್ಬಿಟ್ಟಿದೆ. ಇವಾಗ ನೀರು ಹಾಕ್ಬಿಟ್ಟು ಅದಕ್ಕೆ ಒಗ್ಗರಣೆ ಮಾಡ್ಕೊತೀನಿ.
ನೀರಂದರೆ ಬೇರೆ ನೀರು ಅಂದ್ಕೋಬೇಡ್ರಿ, ಬಸ್ತಿರೋ ನೀರು ಮಾತ್ರನೇ. ಈ ಸೊಪ್ಪಲ್ಲಿ ಬಸ್ತಿರ್ತೀವಲ್ಲ ಅದೇ ನೀರು ಮಾತ್ರ ಹಾಕೋದು, ಬೇರೆ ನೀರು ಹಾಕಲ್ಲ. ನೋಡಿ, ಬೇಳೆ ಬಸ್ತಿರೋ ನೀರು, ಸೊಪ್ಪು ಎಲ್ಲ ಬೇಯಿಸ್ಕೊಂಡು ಬಸ್ಕೊಂಡಿದ್ವಲ್ಲ ಅದೇ ನೀರೇ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಚಿಟಪಟ ಅಂತೈತೆ. ಆಮೇಲೆ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿದ್ದೀನಿ. ನೋಡಿ, ಒಣಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈಗ ಎಲ್ಲ ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಖಾರ ಹಾಕ್ಕೊಡ್ಬೇಕಷ್ಟೆ. ಚೆನ್ನಾಗಿ ಒಗ್ಗರಣೆ ನೋಡಿ, ಕಲರ್ ಚೇಂಜ್ ಆಗಿದೆ. ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಇದಾಗಿದೆ. ಈಗ ಸೊಪ್ಪು ಸಾರು ಇದರಲ್ಲಿ ಹಾಕ್ಕೊಂಡ್ಬಿಡೋದು, ಊಟ ಮಾಡೋದು ಅಷ್ಟೇ, ಇನ್ನೇನಿಲ್ಲ. ಸರಿ ನೋಡಿ, ಚೆನ್ನಾಗಿ ಇದಾಗಿದೆ. ಈ ಮೆಣಸಿನ್ಕಾಯಿ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಒಂದು ಸ್ವಲ್ಪ ಒಗ್ಗರಣೆ ಚೇಂಜ್, ಕಲರ್ ಚೇಂಜ್ ಆಗ್ಬೇಕು ನೋಡಿ, ಕೆಂಪಗಾಗ್ಬೇಕು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ನೋಡಿ, ಕರಿಬೇವಿನ ಸೊಪ್ಪು ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದಿದೆ, ಚೆನ್ನಾಗಾಗಿದೆ. ಒಗ್ಗರಣೆ ಚೆನ್ನಾಗಾಗಿದೆ. ಈಗ ನೋಡಿ, ಸಾರು ಹಾಕ್ತಿದ್ದೀನಿ. ಅಷ್ಟೇ ರೀ, ಮುಗೀತು. ನೋಡಿ, ಎಲ್ಲ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾರ, ಕಲರ್ಫುಲ್ಲಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಟೇಸ್ಟ್, ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿದೆ. ನೀವು ಮಾಡಿ ಹೆಂಗೆ ಬಂದೈತೋ ನೋಡಿ ನಮ್ಗೆ ಕಾಮೆಂಟ್ ಮಾಡಿ. Okay friend, bye.